Hi friends, welcome back to my channel.
ಆಯ್ತಾ mummy?
ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸೋಮವಾರ ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ ಏಳುವರೆ ಆಗಿದೆ. ಸೊ ನನ್ನ ಮಗ ಇಲ್ಲಿ ತರಲೆ ಕೆಲಸ ಮಾಡ್ತಾ ಇದ್ದಾನೆ. ಹಾಗೆಯೇ ಜೀವನ್ ಕೂಡ ಅಲ್ಲಿ ಒಂದು ಕೆಲಸ ಹೇಳಿದೆ ಎರಡು ವಾರಗಳ ಹಿಂದೆ. ಸೊ ಫೈನಲಿ ಅದನ್ನು ಇವಾಗ ಕಂಪ್ಲೀಟ್ ಮಾಡ್ತಾ ಇದ್ದಾರೆ.
ತೋರ್ಸು.
ಸೊ ನೋಡ್ಬೋದು. ಆ್ಯಂಡ್ ನನ್ನ ಮಗ ನೋಡ್ಬೋದು ಏನು ಮಾಡ್ತಿದ್ದಾನೆ ಅಂತ. ಅವರು ಟೇಪ್ ಇಟ್ಕೊಂಡಿದ್ರು ಒಂದು ಸ್ವಲ್ಪ, ಆ ಪೇಂಟೆಲ್ಲ ಏನು ಮಾಡ್ತಾರಲ್ವ, ಅದು ಗೋಡೆಗೆ ತಾಗ್ಬಿಟ್ರೆ ಮತ್ತೆ ಅದನ್ನು ತೆಗಿಯೋದಕ್ಕೆ ಕಷ್ಟ. ಸೊ ಟೇಪ್ ಹಾಕ್ಬಿಟ್ಟು ಆಮೇಲೆ ಪೇಂಟ್ ಮಾಡಿದ್ರೆ ಈಸಿಯಾಗಿ ಟೇಪ್ ರಿಮೂವ್ ಮಾಡಿಬಿಡ್ಬೋದು. ಎಕ್ಸ್ಟ್ರಾ ಏನಾದರೂ ಆ ಕಡೆ ಈ ಕಡೆ ಪೇಂಟ್ ಆಗಿದ್ರು ಕೂಡ ಅದ್ರ ಜೊತೆಗೆ ರಿಮೂವ್ ಆಗಿಬಿಡುತ್ತೆ ಅಂತ ಟೇಪ್ ಹಾಕ್ಕೊಂಡು ಅವ್ರು ಪೇಂಟಿಂಗ್ ಮಾಡ್ತಾಯಿದ್ರೆ ಇಲ್ಲಿ ಈ ನನ್ನ ಮಗ ಅದನ್ನೇ ತೊಗೊಂಡು ಮೆಟ್ಲಿಗೆಲ್ಲ ಈ ಥರ ಅಂಟಿಸ್ಕೊಂಡು ಹೋಗ್ತಿದ್ದಾನೆ. ಸರಿ ಬಿಡು, ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಮಗ ಈ ಥರ ಮಾಡ್ತಾ ಇರೋದು.
ಮಮ್ಮಿ, ಚೆನ್ನಾಗೈತೆ ನನಗೆ.
ಹ್ಞೂ ಚೆನ್ನಾಗೈತೆ.
ಪೂರ್ತಿ ಇದೆ.
ಸೊ ಬನ್ನಿ, ಹಾಗೆ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನನ್ನ ಮಗ ಅಂತೂ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ದಾನೆ ಈ ಥರ ಟೇಪ್ ಹಾಕೋದ್ರಲ್ಲಿ. ಆ್ಯಂಡ್ ಅವ್ರ ಪಪ್ಪ ಅಲ್ಲಿ ನೋಡ್ಬೋದು ಪೇಂಟ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಫೈನಲಿ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಕೂಡ ತೋರಿಸ್ತೀನಿ.
ಮಮ್ಮಿ, ಇಲ್ಲಿ ಏನು ಸಣ್ಣ ಮುದ್ದ.
ಟೇಪ್ ಎಲ್ಲ ವೇಸ್ಟ್ ಮಾಡ್ತಾ ಇದ್ದಾನಪ್ಪು.
ಮಮ್ಮಿ, ಇಲ್ಲಿ ಏನು ಸಣ್ಣ ಮುದ್ದ.
ಸೊ ನನ್ನ ಗಂಡ ಎರಡು ವಾರಗಳ ಮೇಲೆ ಮತ್ತೆ ಈ ಒಂದು ಗೋಡೆನ ಪೇಂಟ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದಾರೆ ಅಲ್ವಾ ರೀ? ಹ್ಞೂ
ಹ್ಞೂ ಫ್ರೀ ಆದಾಗ ಮಾಡೋದು. ಹ್ಞೂ ಹ್ಞೂ.
ಫ್ರೀ ಆದಾಗ ಅದೊಂದು ಕಂಪ್ಲೀಟ್ ಆಯಿತು ಆ ಕಡೆದು, ಇದೊಂದು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ನಿಜ ಇದೆ, ಚೆನ್ನಾಗಿದೆ. ಫಸ್ಟು ಇತ್ತಲ್ಲ ಒಂಥರ ಲೈಟ್ ಕ್ರೀಮ್ ಕಲರು, ಅದೇನೋ ಮ್ಯಾಚೇ ಆಗ್ತಿರ್ಲಿಲ್ಲ, ವಾಲ್ಗೇ ಒಂಥರ ಕಲರ್ ಬ್ಲೆಂಡ್ ಆದಂಗೆ ಅನ್ನಿಸ್ತಾ ಇತ್ತು. ಸೊ ನಮ್ಮ ಇಂಟೀರಿಯರ್ ಡಿಸೈನರು ಅವ್ರ ಪ್ಲ್ಯಾನ್ ಪ್ರಕಾರ ಕೊಟ್ಟಿದ್ದಿದ್ದೆ ಈ ಕಲರ್. ಆ ಪೇಂಟರ್ ಒಂದು ಸ್ವಲ್ಪ ಕಲರಲ್ಲಿ ಚೇಂಜ್ ಮಾಡಿದ್ರು. ಸೊ ಪರವಾಗಿಲ್ಲ, ಅದು ಒಂಥರ ಚೆನ್ನಾಗಿತ್ತು. ಬಟ್ ಇದೇ ಮೇಯ್ನಾಗಿ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದೇ ಇರಲಿ ಅಂದ್ಬಿಟ್ಟು ಮತ್ತೆ ರೀಪೇಂಟ್ ನಾವೇ ಮಾಡ್ತಾಯಿದ್ದೀವಿ. ಇನ್ನು ಜೀವನ್ ವಾಲ್ ಪೇಂಟ್ ಎಲ್ಲ ಮಾಡ್ತಾಯಿದ್ರು. ಅಪ್ಪು ಕೂಡ ಹೀಗೆ ಆಟ ಆಡ್ತಾಯಿದ್ದ. ನಾನು ಇನ್ನೇನು ಅಡುಗೆ ಕೆಲಸ ಎಲ್ಲ ಮಾಡಬೇಕಾಗಿತ್ತು. ಇವತ್ತು ನಾನು ಎಗ್ ಗ್ರೇವಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ, ಹಾಗೆ ನಿಮ್ಮ ಜೊತೆ ರೆಸಿಪಿನ ಕೂಡ ಶೇರ್ ಮಾಡ್ಕೊಳ್ತೀನಿ. ನಾನು ಅಡುಗೆ ಮನೆಗೆ ಅಂತ ಒಂದು ಹೊಸ ಐಟಮ್ನ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮೆಲ್ಲರ ಜೊತೆ Agaro Regal electric multi cooking pot ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. So Agaro Regal electric multi cooking pot ಬಂದು ತ್ರೀ ಲೀಟರ್ಸ್ನಲ್ಲಿ ಬರುತ್ತೆ. ಹಾಗೆಯೇ thousand two hundred watt steamer ಬರುತ್ತೆ.
ಅಲ್ಯೂಮಿನಿಯಂ ಪಾಟ್ನ ಕೂಡ ಕೊಟ್ಟಿರ್ತಾರೆ. ಸೊ ಇದು ಬಂದ್ಬಿಟ್ಟು ಒಳಗಡೆ ನಾನ್ ಸ್ಟಿಕ್ ಆಗಿ ಇರುತ್ತೆ. ಹಾಗೆಯೇ ಮೇಲ್ಗಡೆ ಕವರ್ ಮಾಡೋದಕ್ಕೆ ಅಂತ ಗ್ಲಾಸ್ ಲಿಡ್ನ ಕೂಡ ಕೊಟ್ಟಿರ್ತಾರೆ. ಒಂದು ಸ್ಪ್ಯಾಚುಲಾ ಜೊತೆಗೆ ಮೆಷರಿಂಗ್ ಕಪ್ ಕೂಡ ಕೊಟ್ಟಿರ್ತಾರೆ. ಸೊ ಇದು ಬಂದ್ಬಿಟ್ಟು ವಿತ್ ಕಾರ್ಡಲ್ಲಿ ಬರುತ್ತೆ. ಸೊ ನಾನು ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ನಾನು Agaro Regal electric multi cooking ಪಾಟ್ನ use ಮಾಡಿಕೊಂಡು ಎಗ್ ಗ್ರೇವಿನ ಮಾಡ್ತಾ ಇದ್ದೀನಿ. ಸೊ ಅದ್ರ ರೆಸಿಪಿನ ನೋಡೋಣ ಬನ್ನಿ. ಒಂದು ಪ್ಲೇಟಲ್ಲಿ ನಾನು ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊನ ತೊಗೊಂಡಿದ್ದೀನಿ. ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಒಂದು ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ನಾನು ತೆಂಗಿನಕಾಯಿನ ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆನ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. Agaro Regal electric multi cooking ಪಾಟಿಗೆ ನಾನಿವಾಗ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಾರ್ಡ್ ಏನು ಕೊಟ್ಟಿರ್ತಾರೆ ಅದನ್ನು ಪ್ಲಗ್ ಇನ್ ಮಾಡಿಬಿಟ್ಟು ಸ್ವಿಚ್ ಆನ್ ಕೂಡ ಮಾಡ್ಕೊಂಡಿದ್ದೀನಿ. ಸ್ವಿಚ್ ಆನ್ ಮಾಡಿದ ತಕ್ಷಣ ನಮಗೆ ಇಲ್ಲಿ ಕೆಳಗಡೆ ಮೇನ್ ಯೂನಿಟಲ್ಲಿ ಏನಿರುತ್ತೆ ಅಲ್ಲಿ ಕುಕ್ ಅಂತ ಅಂದ್ಬಿಟ್ಟು ಲೈಟ್ ಆನ್ ಆಗುತ್ತೆ. ಸೊ ಇಲ್ಲಿ ನಾವು ಇವಾಗ ಆಯಿಲ್ ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಷರಿಂಗ್ ಕಪ್ಪಲ್ಲಿ ನೀವು ಯೂಸ್ ಮಾಡಿಕೊಂಡು ನೀರನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಜಾರ್ಗೆನೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡೆ. ಅದಕ್ಕೆ ನಾನು ಒಂದು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಇದನ್ನು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕುಕ್ ಆಗಿದೆ. ಲಿಡ್ ಓಪನ್ ಮಾಡಿಬಿಟ್ಟು ಎಗ್ ಬಾಯ್ಲ್ ಮಾಡ್ಕೊಂಡಿದ್ನಲ್ಲ ಅದನ್ನು ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ನೀವು ನೋಡ್ಬೋದು ನಾನು ಲಿಡ್ ಓಪನ್ ಮಾಡಿದ್ಮೇಲೆ ಸ್ಟ್ಯಾಂಡ್ ಬೈಯಲ್ಲಿ ಲೈಟ್ ಆನ್ ಆಗಿದೆ. ಇವಾಗ ನಾನು ಒಂದು ಸ್ವಲ್ಪ ಮೆಷರಿಂಗ್ ಕಪ್ಪಲ್ಲಿ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಆಲ್ಮೋಸ್ಟ್ ಒಂದು ಐದು ನಿಮಿಷ ಅಷ್ಟು ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ರೆಡಿ ಆಗಿದೆ, ನೋಡ್ಬೋದು ನೀವು. ಸ್ಟ್ಯಾಂಡ್ ಬೈಯಲ್ಲಿ ಇದು ಲೈಟ್ ಆನ್ ಆಗಿದೆ, ಆಟೋಮೆಟಿಕ್ ಆಗೇ ಆಫ್ ಆಗುತ್ತೆ ಕುಕ್ ಆದಮೇಲೆ. ಸೊ ನೀವು ಇದನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಮನೆಯಲ್ಲಿ ಏನಾದರೂ ರೆಸಿಪೀಸ್ ಮಾಡ್ಕೊಳ್ಬೋದು ಅಂತಂದರೆ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಎಲ್ಲರೂ ಹೊರಗಡೆ ಹೋಗಿದ್ದೀರಾ, ಏನಾದರೂ ಈ ಥರ ಎಲೆಕ್ಟ್ರಿಕ್ ಪಾಟ್ನ ತೊಗೊಂಡು ಹೋದರೆ ನೀವು ಮಲ್ಟಿ ಕುಕ್ಕಿಂಗ್ ಟಾಸ್ಕ್ನ ಕೂಡ ಮಾಡ್ಕೊಳ್ಬೋದು. ಇವಾಗ ನೆಕ್ಸ್ಟ್ ಡೇ ನಾನು ಮತ್ತೆ ಪಲಾವ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತರಕಾರಿ ಏನೆಲ್ಲ ಬೇಕೋ ಅದನ್ನು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. Agaro Regal electric multi cooking ಪಾಟನ್ನು use ಮಾಡಿಕೊಂಡು ನಾನಿವಾಗ ಪಲಾವ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೀವು ರೈಸ್ ರೆಸಿಪಿನ ಕೂಡ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಇವಾಗ Agaro Regal electric multi cooking ಪಾಟಿಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಪಲಾವ್ ಎಲೆ, ಸೋಂಪು, ಚಕ್ಕೆ, ಲವಂಗನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರೊಳಗೆ ನೀವು ಮಲ್ಟಿ ಕುಕ್ಕಿಂಗ್ ಟಾಸ್ಕ್ನ ಕೂಡ ಮಾಡ್ಕೊಳ್ಬೋದು. ಮನೆಯಲ್ಲಿ ಈ ಒಂದು ಎಲೆಕ್ಟ್ರಿಕ್ ಕುಕ್ಕರ್ ಇತ್ತು ಅಂತಂದರೆ ನಿಮಗೆ ಆರಾಮಾಗಿ ಮನೆ ಅಡುಗೆ ಮನೆಯಲ್ಲಿ ಕೆಲಸಗಳನ್ನ ಕೂಡ ಮಾಡ್ಕೊಳ್ಬೋದು. ಅಡುಗೆ ಕೆಲಸನೂ ಕೂಡ ಅಷ್ಟು ಕಷ್ಟ ಅಂತ ಅನ್ಸೋದಿಲ್ಲ, ಹಾಗೆಯೇ ನಿಮಗೂ ಕೂಡ ಈಸಿ ಅಂತ ಅನಿಸುತ್ತೆ. Agaro Regal electric multi cooking ಪಾಟನ್ನು ನೀವು ಯೂಸ್ ಮಾಡಿಕೊಂಡು ರೈಸ್, ವೆಜ್ಜೀಸ್ ಹಾಗೆಯೇ ಇನ್ನಷ್ಟು ರೆಸಿಪೀಸ್ನ ಕೂಡ ನೀವು ಕುಕ್ ಮಾಡ್ಕೊಳ್ಬೋದು. ಹಾಗೆಯೇ ನೀವು ಫಿಶ್ ಫ್ರೈ ಏನಾದರೂ ಮಾಡಬೇಕು ಅಂತಂದರೆ ಇವನ್ ಅದನ್ನು ಕೂಡ ಕುಕ್ ಮಾಡ್ಕೊಳ್ಬೋದು. ಹಾಗೆಯೇ ನಾನ್ ವೆಜ್, ವೆಜ್ ಎರಡೂ ರೆಸಿಪಿನ ಕೂಡ ನೀವು ಆರಾಮಾಗಿ ಈ ಒಂದು Agaro Regal electric multi cooking ಪಾಟನ್ನು use ಮಾಡಿಕೊಂಡು ಮಾಡ್ಕೊಳ್ಬೋದು. ಹಾಗೆಯೇ ನಿಮಗೆ ಇದರೊಳಗೆ ಟೆಂಪರೇಚರ್ ಏನು ಬರುತ್ತೆ ಅದು ಬಂದ್ಬಿಟ್ಟು ಅಡ್ಜಸ್ಟೇಬಲ್ ಇರೋದ್ರಿಂದ ನೀವು ಯಾವ ರೀತಿ ಬೇಕಾದರೂ ಅಡ್ಜಸ್ಟ್ ಮಾಡಿಕೊಂಡು ಟೆಂಪರೇಚರ್ನ ಕುಕ್ ಮಾಡ್ಬೋದು. ಹಾಗೆಯೇ ನಿಮಗೆ ಆಟೋಮೆಟಿಕ್ಕಾಗಿ ಈ ಒಂದು ರೆಸಿಪಿ ಏನಿರುತ್ತೆ ಕುಕ್ ಆದಮೇಲೆ ಆಟೋಮೆಟಿಕ್ಕಾಗಿ ಅದೇ ಆಫ್ ಆಗೋದ್ರಿಂದ ಇದು ತುಂಬಾ ಕನ್ವೀನಿಯೆಂಟಾಗಿ ನಿಮ್ಮ ಕಿಚನಲ್ಲಿ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ. ಹಾಗೆಯೇ ನನಗಂತೂ ತುಂಬಾ ಇಷ್ಟ ಆಗಿದೆ ಫ್ರೆಂಡ್ಸ್ ಈ ಒಂದು Agaro Regal electric multi cooking pot. ಇದರಿಂದ ನಾನು ತುಂಬ ರೆಸಿಪೀಸ್ನ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಹಾಗೆಯೇ ಇನ್ ಕಮಿಂಗ್ ವಿಡಿಯೋಸ್ನಲ್ಲಿ ಕೂಡ ನಾನು ಒಂದಷ್ಟು ರೆಸಿಪೀಸ್ನ Agaro Regal electric multi cooking ಪಾಟ್ನ use ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ರೆಸಿಪೀಸ್ ಅಂತೂ ತುಂಬಾ ಚೆನ್ನಾಗಾಗತ್ತೆ. ಅಡ್ಜಸ್ಟೇಬಲ್ ಟೆಂಪರೇಚರ್ ಕೊಟ್ಟಿರೋದ್ರಿಂದ ನಾವು ಇದರೊಳಗೆ ಆರಾಮಾಗಿ ಕುಕ್ ಮಾಡ್ಕೊಳ್ಬೋದು. ಹಾಗೆಯೇ ಆಟೋಮೆಟಿಕ್ಕಾಗಿ ಇದು ಎಲ್ಲ ರೆಡಿ ಆಗಿದೆ, ಕುಕ್ ಆಗಿದೆ ಅಂತ ಅಂದಾಗ ಅದೇ ಆಫ್ ಆಗುತ್ತೆ. So Agaro Regal electric multi cooking ಪಾಟಲ್ಲಿ detachable power card ಕೊಟ್ಟಿರ್ತಾರೆ. ಸೊ ಅದಂತೂ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಇದನ್ನು ಎಲ್ಲಿ ಯಾವಾಗ ಬೇಕಾದರೂ ಕುಕ್ಕರ್ನ ತೊಗೊಂಡೋಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದು ಎಲ್ಲಾದರೂ ಟ್ರಿಪ್ ಹೋಗ್ತಿದ್ದೀವಿ ಅಂತ ಅಂದ್ರೂ ಕೂಡ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಅಲ್ಲಿ ಕೂಡ ನಾವು ಆರಾಮಾಗಿ ಕುಕ್ ಮಾಡ್ಕೊಳ್ಬೋದು. ಸೊ ಈಗ ನಾನು ಪಲಾವ್ ಏನು ರೆಸಿಪಿ ಮಾಡ್ತಾಯಿದ್ದೆ ನೋಡ್ತಾ ಇದ್ದೀರಾ ಅಲ್ವಾ, ವೆಜ್ಜೀಸ್ ಎಲ್ಲ ಚೆನ್ನಾಗಿ ಕುಕ್ ಆಗಿದೆ. ಮಸಾಲೆ ಏನು ಗ್ರೈಂಡ್ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಮೆಷರಿಂಗ್ ಕಪ್ನ ಯೂಸ್ ಮಾಡಿಕೊಂಡು ನನಗೆ ಎಷ್ಟು ನೀರು ಬೇಕೋ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆಯೇ ಧನಿಯಾ ಪೌಡರ್ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಾ ಅಲ್ಲ ನೀವು ಎಷ್ಟು ಚೆನ್ನಾಗಿ ಕುಕ್ ಆಗುತ್ತೆ. ಹಾಗೆಯೇ ನಮಗೆ ಇದರೊಳಗೆ ಏನಂದರೆ ಅಂಥ ಕಷ್ಟ ಅಂತ ಏನು ಅನ್ಸೋದಿಲ್ಲ ಕುಕ್ ಮಾಡೋದಕ್ಕೆ. ಯಾವುದೇ ರೆಸಿಪಿ ಆದ್ರೂ ನೀವು ತುಂಬ ಆರಾಮಾಗಿ ಕುಕ್ ಮಾಡ್ಕೊಳ್ಬೋದು. ಮೆಷರಿಂಗ್ ಕಪ್ನ ಯೂಸ್ ಮಾಡಿಬಿಟ್ಟು ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೆ ಅದು ಎರಡು ಪಟ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಗ್ಲಾಸ್ ಅಕ್ಕಿಗೆ ನಾನು ಎರಡು ಗ್ಲಾಸ್ ನೀರು ಥರ ಮೆಷರ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಆಟೋಮೆಟಿಕ್ಕಾಗಿ ರೈಸ್ ಎಲ್ಲ ರೆಡಿ ಆದಮೇಲೆ ಸ್ವಿಚ್ ಆಫ್ ಕೂಡ ಆಗಿರುತ್ತೆ. ನಾನು ಇವಾಗ ಲಿಡ್ ಓಪನ್ ಮಾಡಿದಾಗ ನೋಡ್ಬೋದು ನೀವು ಸ್ಟ್ಯಾಂಡ್ ಬೈಯಲ್ಲಿ ನಮಗೆ ಇಲ್ಲಿ ಲೈಟ್ ಆನ್ ಆಗಿರುತ್ತೆ. ಈಗ ರೈಸ್ ಕೂಡ ಅಷ್ಟೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ ಅಂತ ಅಂದ್ಬಿಟ್ಟು ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ಹಾಗೆಯೇ ರೈಸ್ ಕೂಡ ಪರ್ಫೆಕ್ಟಾಗಿ ಕುಕ್ ಆಗಿದೆ. ಎಲ್ಲೂ ಕೂಡ ಒಂದು ಸ್ವಲ್ಪ ಅಕ್ಕಿ ಕಾಳು ಥರ ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಪರ್ಫೆಕ್ಟಾಗಿ ಕುಕ್ ಆಗಿತ್ತು. ಸೊ ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು. ಇವಾಗ ನಾನು ಪವರ್ ಆಫ್ ಮಾಡಿಕೊಂಡು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿ ರೆಸಿಪಿ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಏನಾದರೂ Agaro Regal electric multi cooking pot ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಈ ಒಂದು ಪ್ರಾಡಕ್ಟ್ ಲಿಂಕ್ನ ಕೊಟ್ಟಿರ್ತೀನಿ. ಸೊ ನೀವು ಕೂಡ ಚೆಕ್ಔಟ್ ಮಾಡಿ ಬೈ ಮಾಡಿ. Thank you. ಮತ್ತು ಅವತ್ತಿನ ದಿನ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದಷ್ಟು ವಾಶ್ ಮಾಡಿಟ್ಟಿರೋ ಬಟ್ಟೆಗಳೆಲ್ಲ ಇದ್ವು, ಅದನ್ನೆಲ್ಲ ಮಡಚಿ ಎತ್ತಿಟ್ಬಿಡೋಣ ವಾರ್ಡ್ರೋಬಿಗೆ ಅಂತ ಅಂದ್ಬಿಟ್ಟು ಎಲ್ಲ ಮಡಚ್ತಾ ಇದ್ದೀನಿ. ಹೀಗೆ ನನ್ನ ಫ್ರೆಂಡ್ ಕಾಲ್ ಮಾಡಿದರು, ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ನನ್ನ ಕೆಲಸಗಳನ್ನ ಕೂಡ ಮಾಡ್ಕೊಂಡು ಬಿಡ್ತೀನಿ.
ಹಾಗೆಯೇ ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಿ. ಮಧ್ಯದಲ್ಲಿ ನಾನು ವ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ನಾನು ವಿಡಿಯೋ ಏನೂ ಮಾಡ್ಕೊಂಡಿಲ್ಲ ಅದರದ್ದು. ಸೊ ನಾನು ಫೋಟೋಸ್ನ ಅಟ್ಯಾಚ್ ಮಾಡ್ತೀನಿ, ನೀವು ಅದರಲ್ಲಿ ನೋಡ್ಕೊಳ್ಬೋದು ಯಾವ ರೀತಿ ರಿಪೋರ್ಟೆಲ್ಲ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತು ಹಾರ್ಟ್ ಬೀಟ್ ಎಷ್ಟಿದೆ ಅಂತೆಲ್ಲ ಕೇಳ್ತಾಯಿದ್ರಿ. ಇವನ್ ನಾನು ಕಂಪ್ಲೀಟ್ ರಿಪೋರ್ಟ್ನ ಶೇರ್ ಮಾಡ್ತೀನಲ್ವ, ಅದನ್ನು ನೀವೇ ಡೀಟೇಲಾಗಿ ನೋಡ್ಬೋದು. ಹಾಗೆಯೇ ನೀವು ಸ್ಕ್ಯಾನಿಂಗ್ ಸೆಂಟರಲ್ಲಿ ತೋರಿಸಿದ್ರಿ ಅಲ್ಲ, ಸೊ ಅಲ್ಲಿ ಡಬಲ್ ಮಾರ್ಕರ್ ಟೆಸ್ಟ್ನ ನಿಮಗೆ ಏನಕ್ಕೆ ಮಾಡಿಸೋದಕ್ಕೆ ಹೇಳಿದರು ಅಂತ ಕೂಡ ಕೇಳಿದ್ರಿ. ನನಗೆ ಸ್ಕ್ಯಾನಿಂಗ್ ಮಾಡೋ ಟೈಮಲ್ಲೇ ಡಾಕ್ಟರ್ ಹೇಳಿದ್ದಿದ್ದು ಡಬಲ್ ಮಾರ್ಕರ್ ಟೆಸ್ಟನ್ನು ಮಾಡಿಸ್ಕೊಂಡು ಬಂದ್ಬಿಡು, ಯಾಕೆ ಅಂತ ಅಂದರೆ if in case ಏನಾದರೂ ಮಗುಗೆ ಡೌನ್ ಸಿಂಡ್ರೋಮ್ ಇತ್ತು ಅಂತ ಅಂದರೆ ನಮಗೆ ಏಯ್ಟಿ ಪರ್ಸೆಂಟ್ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗ್ಬಿಡತ್ತೆ, ಅಂದರೆ ಡಬಲ್ ಮಾರ್ಕರ್ ಟೆಸ್ಟಲ್ಲಿ ಗೊತ್ತಾಗುತ್ತೆ. ಸೊ ಅದನ್ನು ಕೂಡ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಹೇಳಿದರು. ನನಗೇನು ಅಂದರೆ ಯೂಶ್ವಲ್ ಆಗಿ ಈಗ ಯಾರೆಲ್ಲ ಪ್ರೆಗ್ನೆಂಟ್ ಆಗ್ತಾರೆ ಅಲ್ಲ, ಅವ್ರಿಗೆ ಅವ್ರ ಡಾಕ್ಟರ್ ಸಜೆಸ್ಟ್ ಮಾಡ್ತಾರಂತೆ. ನನಗೆ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ನನ್ನ ಡಾಕ್ಟರ್ ಏನಿದ್ದಾರೆ ಅಕ್ಷತಾ ಡಾಕ್ಟರ್, ಅವ್ರೇನು ಸಜೆಸ್ಟ್ ಮಾಡಿರಲಿಲ್ಲ. ಬಟ್ ಈ ಸಲ ಸಜೆಸ್ಟ್ ಮಾಡಿದ್ರು. ಹಾಗೆಯೇ ನನ್ನ ತಂಗಿ ಕೂಡ ಪ್ರೆಗ್ನೆಂಟ್ ಅಲ್ವಾ, ಅವಳಿಗೂ ಥರ್ಡ್ ಮಂತ್ ಸ್ಕ್ಯಾನಿಂಗಲ್ಲಿ ಅಂದರೆ ಸ್ಕ್ಯಾನಿಂಗ್ ಟೈಮಲ್ಲೇ ಬ್ಲಡ್ ಟೆಸ್ಟ್ನ ಮಾಡಿಸ್ಕೊಂಬರೋದಕ್ಕೆ ಹೇಳಿದರು. ನಮ್ಗೆ ಅದು ರಿಪೋರ್ಟ್ ಬಂದುಬಿಟ್ಟು ಆಲ್ಮೋಸ್ಟ್ ಟೂ ಡೇಸ್ ಏನೋ ಟೈಮ್ ತೊಗೊಳ್ತಾರೆ. If in case ಆಯಿತು ಅಂತಂದರೆ ಟೂ ಡೇಸ್ ಒಳಗಡೆನೇ ರಿಪೋರ್ಟ್ ಸಿಕ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಡಬಲ್ ಮಾರ್ಕರ್ ಟೆಸ್ಟ್ ಮಾಡಿಸೋದಕ್ಕೆ ಅಂತ ನನ್ನ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ಹಾಗೆ ಮಾಡಿಸ್ದೆ. ಮತ್ತು ಅದರಲ್ಲಿ ಕೂಡ ಏನೂ ಪ್ರಾಬ್ಲಮ್ ಇಲ್ಲ ಅಂತಲೇ ಬಂತು, ಮಗು ಎಲ್ಲ ಆರೋಗ್ಯವಾಗಿ ಚೆನ್ನಾಗೇ ಇದೆ ಅಂತ. ಸೊ ನಮಗೂ ಕೂಡ ಮೇಯ್ನಾಗಿ ಅದೇ ಬೇಕಾಗಿದ್ದಿದ್ದು, ಮಗುಗೆ ಏನೂ ಪ್ರಾಬ್ಲಮ್ ಇಲ್ಲದಂತೆ ಆರೋಗ್ಯವಾಗಿ ಇರಬೇಕು ಅಂತಲೇ ನಾವು ದೇವರಲ್ಲಿ ಬೇಡ್ಕೊಂಡಿದ್ದು. ಆ್ಯಂಡ್ ಫೈನಲಿ ಏನೂ ತೊಂದರೆ ಇಲ್ಲ ಅಂತಲೇ ಬಂತು. ಸೊ ಖುಷಿ ಆಯಿತು. ಸೊ ಟೆಸ್ಟ್ ರಿಪೋರ್ಟ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹಾಗೆಯೇ ಸ್ಕ್ಯಾನಿಂಗ್ ರಿಪೋರ್ಟ್ನ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ನೀವು ಕೂಡ ನೋಡ್ಬೋದು. ಸೊ ಇಲ್ಲಿ ಬಟ್ಟೆ ಎಲ್ಲ ಮಡ್ಚಿದ್ದಾಯಿತು. ಇವಾಗ ಅಪ್ಪು ವಾರ್ಡ್ರೋಬಿಗೆ ಅವನ ಬಟ್ಟೆಗಳು, ಆಮೇಲೆ ನನ್ನ ವಾರ್ಡ್ರೋಬಿಗೆ ನನ್ನ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೋಬೇಕು. ಇನ್ನು ಜೀವನ್ ಬಟ್ಟೆಗಳೆಲ್ಲ ಏನು ಜಾಸ್ತಿ ಇರಲಿಲ್ಲ, ಅವ್ರ ಬಟ್ಟೆಗಳನ್ನೆಲ್ಲ ಒಂದೇ ಸಲ ವಾಶ್ಗೆ ಹಾಕ್ಬಿಡ್ತೀನಿ. ಅಂದರೆ ಒಂದೇ ಸಲ ಹಾಕಿದಾಗ ಬರೀ ಅವ್ರದ್ದೇ ಬಟ್ಟೆ ಇರ್ತವೆ. ಇವಾಗ ನಂದು ಅಪ್ಪುದು ಆದರೆ ನಮ್ದು ಏನಿರುತ್ತೆ ದಿನ ಬಟ್ಟೆಗಳು ಬೀಳ್ತಾನೆ ಇರ್ತವೆ. ಜೀವನ್ದಾದರೆ ಹಾಗಲ್ಲ, ಅವ್ರು ಈವ್ನಿಂಗ್ ಬರ್ತಾರೆ, ಒಂದಿನ ಏನು ನೈಟ್ ವೇರ್ ಯೂಸ್ ಮಾಡಿರ್ತಾರೆ ಅದನ್ನು ಮತ್ತೆ ಅವ್ರು ನೆಕ್ಸ್ಟ್ ಡೇ ಅದನ್ನೇ ಯೂಸ್ ಮಾಡ್ತಾರೆ ಅಲ್ವಾ. ಸೊ ಹಾಗಾಗಿ ಜೀವನ್ದ ಅಷ್ಟು ಬಟ್ಟೆಗಳು ಬೀಳೋದಿಲ್ಲ. ಹಾಗೆ ನಂದು ಸ್ನಾನ ಪೂಜೆ ಎಲ್ಲ ಕೆಲಸನೂ ಆಗಿಬಿಟ್ಟಿತ್ತು. ಇನ್ನು ಅಪ್ಪುನ ಸ್ಕೂಲಿಂದ ಕರ್ಕೊಂಬರೋ ಟೈಮ್ ಅಷ್ಟೊತ್ತಿಗೆ ನಾನು ಮನೆಯಲ್ಲಿ ಏನಾದರೂ ಎಕ್ಸ್ಟ್ರಾ ಕೆಲಸಗಳೆಲ್ಲ ಇತ್ತು ಅಂದರೆ ಅದನ್ನೆಲ್ಲ ಮಾಡಿ ಮುಗಿಸ್ಕೊಳ್ತೀನಿ. ಆಮೇಲೆ ಅವನು ಬಂದಾಗ ನನಗೆ ಆರಾಮಾಗಿ ಅವನ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಇನ್ನು ಬೆಳಗ್ಗೆ ಎಲ್ಲ ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಯಾಕೋ ತಲೆ ನೋವ್ತಾಯಿತ್ತು ಅಂತ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆ ಬೆಡ್ಶೀಟ್ನ ಯೂಸ್ ಮಾಡಿದ್ನಲ್ವ, ಅದನ್ನು ನಾನು ಫೋಲ್ಡ್ ಮಾಡಿ ಇಟ್ಟಿರಲಿಲ್ಲ, ಇವಾಗ ಅದನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ. ಅಪ್ಪು ಸ್ಕೂಲಿಗೆ ಹೋದ್ಮೇಲೆ ನನಗೊಂದು ಸ್ವಲ್ಪ ರೆಸ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಆ ಟೈಮಲ್ಲಿ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ, ಆವಾಗ ನನಗೊಂದು ಸ್ವಲ್ಪ ಆರಾಮಾಗಿ ಅನಿಸುತ್ತೆ. ಇಲ್ಲ ಅಂದರೆ ಏನು ಗೊತ್ತಾ, ಸಂಜೆ ತನಕ ಬರೀ ಮನೆ ಕೆಲಸನೇ ಮಾಡು ಮಾಡು ಅಂತ ಇದ್ದರೆ ನಿಜ ಆಗೋದಿಲ್ಲ. ಸೊ ನನಗೆ ಅಂತ ನನಗೆ ಫ್ರೀ ಟೈಮ್ ನಾನು ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ಇವಾಗ ನಾನು ಬೆಂಡೆಕಾಯಿ ಪಲ್ಯ ಹಾಗೆಯೇ ಚಪಾತಿನ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ತಿನ್ನಬೇಕು ಅಂತ ಜಾಸ್ತಿ ಅನ್ನಿಸ್ತಾ ಇತ್ತು ಬೆಂಡೆಕಾಯಿ ಪಲ್ಯ. ಸೊ ಹಾಗಾಗಿ ಸರಿ ಇವತ್ತು ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಆ್ಯಕ್ಚುಲಾಗಿ ನಾನು ತಿಂಡಿಗೇನೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆ ಟೈಮಲ್ಲಿ ನನಗಾಗಲಿಲ್ಲ. ಬೆಳಗ್ಗೆ ಇದ್ದಿದ್ದ ಕೆಲಸದಲ್ಲಿ ಅಪ್ಪುಗೆ ದೋಸೆ ಮಾಡಿಬಿಟ್ಟು ಕೊಟ್ಟು ಕಳಿಸ್ದೆ. ಆಮೇಲೆ ನಾನು ಕೂಡ ದೋಸೆ ಚಟ್ನಿನೇ ಮಾಡಿಕೊಂಡು ತಿಂದೆ. ಇವಾಗ ಹೇಗಿದ್ರು ಮಧ್ಯಾಹ್ನಕ್ಕೆ ಅಂತ ಅಂದರೆ ನನಗೆ ಆರಾಮಾಗಿ ನಾನು ಅಡುಗೆ ಕೆಲಸಗಳನ್ನ ಮಾಡ್ಕೊತೀನಿ, ಏನಂತ ಕಷ್ಟ ಅಂತ ಅನಿಸಲ್ಲ. ಸೊ ಹಾಗಾಗಿ ಇವಾಗ ಬೆಂಡೆಕಾಯಿ ಅಂತಂದ್ರೇ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ, ಲೈಕ್ ಅದನ್ನು ತೊಳೆದು ಒಂದು ಸ್ವಲ್ಪ ಬಟ್ಟೆನಲ್ಲೆಲ್ಲ ಒರೆಸಿ ಬೆಂಡೆಕಾಯಿನ ಆಮೇಲೆ ಕಟ್ ಮಾಡಿ ಅದನ್ನು ಹುರಿದು ಪಲ್ಯ ಮಾಡಬೇಕಲ್ಲ, ಸ್ವಲ್ಪ ಒಂದು ಚೂರು ಪ್ರೊಸೀಜರ್ ಜಾಸ್ತಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ಮಾಡ್ಕೊಳ್ಳೋಣ ಊಟಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಡುಗೆ ಮನೆಯಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಬೆಳಗ್ಗೆ ತಿಂಡಿಗೆ ಅಂತ ರೆಡಿ ಮಾಡ್ಕೊಳ್ಳೋವಾಗ ಒಂದು ಸ್ವಲ್ಪ ಏನಾದರೂ ಐಟಮ್ಸ್ ತೊಗೊಂಡಿದ್ರೆ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀನಿ. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾನು ನನ್ನ ಏನು ಮಧ್ಯಾಹ್ನ ಅಡುಗೆ ಕೆಲಸಕ್ಕೆ ರೆಡಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ಮಾಡ್ಕೊಳ್ತೀನಿ. ಸೊ ಈಗ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬೆಂಡೆಕಾಯಿನೆಲ್ಲ ವಾಶ್ ಮಾಡಿ ಒರೆಸ್ಕೊಂಡು ಕಟ್ ಮಾಡಿ ಇವಾಗ ಹುರ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಸಣ್ಣ ಕಟ್ ಮಾಡಿಕೊಂಡ್ರೆ ಏನು ಗೊತ್ತಾ, ಬೇಗ ಬೇಗನೆ ಹುರಿದ್ಬಿಡ್ಬೋದು, ಅಷ್ಟಾಗಿ ಈ ಲೋಳೆ ಲೋಳೆ ಥರ ಬಿಡೋದಿಲ್ಲ. ಒಂದು ಸ್ವಲ್ಪ ಫ್ರೈ ಮಾಡೋದಕ್ಕೂ ಕೂಡ ಈಸಿ ಇರುತ್ತೆ. ಇನ್ನು ಸ್ವಲ್ಪ ಉದ್ದುದ್ದಕ್ಕೆಲ್ಲ ಕಟ್ ಮಾಡಿಕೊಂಡ್ರೆ ಅದು ಫ್ರೈ ಮಾಡೋಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತ ಅನ್ಸುತ್ತೆ, ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಸಣ್ಣ ಉರಿನಲ್ಲಿ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಸೊ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ಅದೊಂದು ಸ್ವಲ್ಪ ಆರೋ ಅಷ್ಟೊತ್ತಿಗೆ ನಾನು ಕೂಡ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಅದೇ ಬಾಣಲಿಗೆ, ಅಂದರೆ ಬೆಂಡೆಕಾಯಿ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿಗೆನೇ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನು ಇಲ್ಲಿ ಸಾಸಿವೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಾಸಿವೆ ಚಿಟ್ಕೊಟ್ಟಿದ ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಟೊಮೆಟೊ ಸಾಫ್ಟ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು ಅಂತ ನಾನಿಲ್ಲಿ ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗೋದಕ್ಕೆ ಅಂತ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿದೆ ಅನ್ನೋವಾಗ ನಾನು ಇಲ್ಲಿ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ನಾನು ಇದಕ್ಕೆ ಸಾಂಬಾರು ಪೌಡರ್ ಮನೇಲಿ ಏನು ಮಾಡಿ ಇಟ್ಕೊಂಡಿರ್ತೀವಿ ಆ ಸಾಂಬಾರು ಪುಡಿನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡರ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಹಾಗೆ ಲೋ ಫ್ಲೇಮಲ್ಲಿ ಕುದಿಯೋದಕ್ಕೆ ಅಂತ ಬಿಟ್ಟು ಆಮೇಲೆ ನಾನು ಬೆಂಡೆಕಾಯಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದು ಬೆಂಡೆಕಾಯಿ ಆ್ಯಡ್ ಮಾಡಿದ್ಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಇದು ಬೆಂಡೆಕಾಯಿ ಎಲ್ಲ ಕುಕ್ ಆಗಿರುತ್ತೆ. ಯಾಕಂದರೆ ಫಸ್ಟೇ ಫ್ರೈ ಮಾಡ್ಕೊಂಡಿರ್ತೀವಿ ಅಲ್ವಾ, ಸೊ ಮತ್ತೇನು ಜಾಸ್ತಿ ಪ್ರೊಸೀಜರ್ ಇಲ್ಲ, ಇದನ್ನು ಚೆನ್ನಾಗಿ ಇನ್ನೂ ಕುಕ್ ಮಾಡ್ಕೊಳ್ಬೇಕು ಅನ್ನೋ ಥರ. ಸೊ ಚೆನ್ನಾಗಿ ಕುಕ್ ಆಗಿರುತ್ತೆ. ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು. ನಾನು ತಟ್ಟೆ ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಬಿಡ್ತೀನಿ. ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ನಾನು ಈ ರೀತಿಯಾಗಿ ಬೆಂಡೆಕಾಯಿ ಪಲ್ಯನ ಮಾಡ್ಕೊಳ್ತೀನಿ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದು ಬೆಂಡೆಕಾಯಿ ಅಂದರೆ ನಂಗೆ ತುಂಬ ಇಷ್ಟ. ಸೊ ಇದರಲ್ಲಿ ಸಾಂಬಾರು ಕೂಡ ಮಾಡ್ತೀನಿ, ಹಾಗೆಯೇ ಈ ರೀತಿಯಾಗಿ ಬೆಂಡೆಕಾಯಿ ಪಲ್ಯ ಕೂಡ ಮಾಡ್ಕೊಳ್ತೀನಿ. ಅದರಲ್ಲೂ ಕೂಡ ನನಗೆ ಚಪಾತಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ತುಂಬಾ ಇಷ್ಟ. ಸೊ ಪಲ್ಯ ಎಲ್ಲ ರೆಡಿ ಆಯಿತು. ಈಗ ಚಪಾತಿನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಿಂದಿನ ದಿನ ಒಂದು ಸ್ವಲ್ಪ ರಸಂ ಕೂಡ ಮಾಡ್ಕೊಂಡಿದ್ದೆ ಮಧ್ಯಾಹ್ನ, ಅದನ್ನು ಹಾಗೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. If in case ಬೇಕು ಅಂತ ಅಂದರೆ ಇವನ್ ರಸಮನ್ನು ಕೂಡ ಊಟ ಮಾಡ್ಬೋದು ಅಂತ ಅಂದ್ಬಿಟ್ಟು. ಬಟ್ ಚಪಾತಿನೇ ನನಗೆ ಸಾಕಾಗತ್ತೆ, ಸುಮ್ಮನೆ ವೇಸ್ಟ್ ಮಾಡೋದಕ್ಕೆ ಕೂಡ ಇಷ್ಟ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಇವನ್ ಅದು ಕೂಡ ಇತ್ತಲ್ಲ ಅಂದ್ಬಿಟ್ಟು ಹಾಗೆ ಬಿಸಿ ಮಾಡ್ತಾ ಇದ್ದೆ. ಇನ್ನು ಅಪ್ಪು ಕೂಡ ಟೈಮ್ ಆಗಿತ್ತು, ಅವನು ಕೂಡ ಸ್ಕೂಲಿಂದ ಬಂದ, ನನ್ನ ತಮ್ಮನೇ ಕರ್ಕೊಂಡು ಬಂದ. ಫಸ್ಟಿಗೆ ಈಗ ಅವನಿಗೆ ಚಪಾತಿ ಮಾಡಿ ಕೊಟ್ಬಿಟ್ಟು ಅದಾದಮೇಲೆ ನಾನು ಕೂಡ ಚಪಾತಿನ ಹಾಕ್ಕೊಂಡು ಊಟನ ಮಾಡಿದೆ. ಅಪ್ಪುದು ಕೂಡ ಊಟ ಮಾಡಿದ್ದಾಯಿತು. ಅವನು ಕುತ್ಕೊಂಡು ಹೀಗೆ ಟಿ ವಿ ನೋಡ್ತಾ ಇದ್ದ. ಮತ್ತು ಅವನಿಗೂ ಕೂಡ ಹಾಲು ಮಾಡಿ ಕೊಟ್ಟಿದ್ದೆ, ಸ್ವಲ್ಪ ಬಿಸಿ ಇತ್ತು ಅಂತ ಅಂದ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ಟಿ ವಿ ನೋಡ್ತಾ ಇದ್ದಾನೆ. ಇನ್ನು ನಾನು ಯಾಕೋ ಬಿಸಿನೀರು ಕುಡಿಬೇಕು ಅಂತ ಅನಿಸ್ತಾ ಇತ್ತು ಅಂದ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಮಾಡಿಕೊಂಡು ಬಂದೆ. ಇವಾಗ ಸ್ವಲ್ಪ ಜಾಸ್ತಿ ಬಿಸಿನೀರು ಕುಡಿತಾ ಇರ್ತೀನಿ, ಏನೋ ಗೊತ್ತಿಲ್ಲ ಒಂಥರ ಗಂಟ್ಲು ಯಾವಾಗಲೂ ಇಚ್ಚಿಂಗ್ ಇರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರು ಕುಡಿದೆ ಅಂತಂದರೆ ನನಗೆ ಅಂಥದ್ದೇನೂ ಅನಿಸಲ್ಲ. ಸೊ ಹಾಗಾಗಿ ಯಾವಾಗಲೂ ಜಾಸ್ತಿ ಬಿಸಿನೀರು ಕುಡಿತಾ ಇರ್ತೀನಿ ತಣ್ಣೀರಿಗಿಂತ ಹೆಚ್ಚಾಗಿಯೇ.
ಸೊ ಅಪ್ಪು ಜೊತೆ ಕೂತ್ಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಟೈಮ್ ಪಾಸ್ ಮಾಡಿದೆ. ಇನ್ನೇನು ಅವನಿಗೂ ಕೂಡ ಹೋಮ್ವರ್ಕ್ ಎಲ್ಲ ಬರೆಸ್ಬೇಕು. ಒಂದು ಸ್ವಲ್ಪ ಹೊತ್ತು ಮಲ್ಕೊತಾನೇನೋ ಅಂತ ನೋಡ್ತೀನಿ. ನಾನಂತೂ ಫೋರ್ಸ್ಫುಲ್ಲಿ ಹೋಗಿ ಮಲ್ಕೋ ಅಂತೆಲ್ಲ ಏನೂ ಹೇಳೋದಿಲ್ಲ, ಬಟ್ ಅವನಾಗ ಅವನೇ ಹೋಗಿ ಮಲ್ಕೊಂಡ್ರೆ ಮಲ್ಕೊಳ್ಳಿ ಅಂತ ನಾನು ಸುಮ್ಮನೆ ಇರ್ತೀನಿ. ಇವತ್ತೇನೋ ಅಪ್ಪು ಮಲ್ಕೊಳ್ಳೋದಕ್ಕೆ ಅಂತ ಹೋಗಲಿಲ್ಲ, ಇನ್ನು ಟಿ ವಿ ನೋಡ್ಕೊಂಡು ಕೂತಿದ್ನಲ್ಲ ಸರಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಇನ್ನು ಆವಾಗಲೇ ಹೇಳಿದ್ದೆ Double marker test ಹಾಗೆಯೇ ಎನ್ ಟಿ ಸ್ಕ್ಯಾನಿಗೆ ಡಾಕ್ಟರ್ ಬರೆದು ಕೊಟ್ಟಿದ್ರು ಅಂತ ಅಂದ್ಬಿಟ್ಟು, ಇದು ಆ ಸ್ಲಿಪ್ಪೇ. ಸೊ ಡಾಕ್ಟರ್ ನೋಡ್ಬೋದು ಎನ್ ಟಿ ಸ್ಕ್ಯಾನ್ ಹಾಗೆಯೇ Double marker test ಎರಡಕ್ಕೂ ಕೂಡ ರೆಕಮೆಂಡ್ ಮಾಡಿದರು. ಸೊ ನಾನು ಹೋಗಿ ಫಸ್ಟಿಗೆ ಬಂದುಬಿಟ್ಟು Double marker test bill ಬಂದು ಟು ತೌಸಂಡ್ ಫೈವ್ ಹಂಡ್ರೆಡ್ ಆಗಿತ್ತು. ಹಾಗೆಯೇ ಎನ್ ಟಿ ಸ್ಕ್ಯಾನ್ಗೆ ಬಂದುಬಿಟ್ಟು ತೌಸಂಡ್ ನೈನ್ ಹಂಡ್ರೆಡ್ ಆಗಿತ್ತು. ಇಲ್ಲಿ ನಾನಿವಾಗ ಫಸ್ಟಿಗೆ ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. So N T scan report ಎಲ್ಲನೂ ತುಂಬ ಚೆನ್ನಾಗೇ ಬಂದಿದೆ. ಆ ಮಗು ಕೂಡ ಹೆಲ್ತಿಯಾಗೇ ಇದೆ. ಬೇಬಿ ಹಾರ್ಟ್ ಬೀಟ್ ಬಂದುಬಿಟ್ಟು one forty nine beat per minute ಇತ್ತು. ಹಾಗೆಯೇ ಫಸ್ಟ್ ನಾನೇನು ಅರ್ಲಿ Pregnancy ಸ್ಕ್ಯಾನಿಂಗ್ ಮಾಡಿಸಿದ್ದೆ, ಆವಾಗ ನನಗೆ ಇ ಡಿ ಡಿ ಡೇಟ್ ಬಂದುಬಿಟ್ಟು ಟ್ವೆಂಟಿ ನೈನ್ತ್ ಡಿಸೆಂಬರ್ ಕೊಟ್ಟಿದ್ದರು two thousand twenty five. But ಈ ಸಲ ಹೋದಾಗ ಬಂದುಬಿಟ್ಟು ಅವ್ರು ನನಗೆ fifteenth December two thousand twenty ಫೈವ್ಗೆ ಕೊಟ್ಟಿದ್ದಾರೆ. ಒಂದು ಹದಿನೈದು ದಿನ ಹಿಂದೆ ಮುಂದೆ ಆಗುತ್ತೆ ಮಗು ಬೆಳೆಯೋದ್ರ ಮೇಲೆ ಅಂತ ಕೂಡ ಹೇಳಿದ್ರು. ಹಾಗೆಯೇ ಮಗುಗೆ ಈಗ ಮೇಯ್ನಾಗಿ ನೋಡೋ ಅಂಥದ್ದು ಬಂದುಬಿಟ್ಟು ನ್ಯಾಸಲ್ ಬೋನು, ಸೊ ಅದು ಕೂಡ ಚೆನ್ನಾಗಿ ಡೆವಲಪ್ ಆಗಿದೆ ಅಂತ ಹೇಳಿದ್ರು. ಹಾಗೆಯೇ ನ್ಯೂಸಲ್ ಟ್ರಾನ್ಸುಲೆನ್ಸಿ ಅಂತ ಏನು ಹೇಳ್ತಾರೆ ಅಂದರೆ ಮಗುದು ಕತ್ತಿಂದೆ ಏನೋ ಒಂದು ಲಿಕ್ವಿಡ್ ಥರ ಇರುತ್ತಂತೆ. ಸೊ ಅದು ಚೆನ್ನಾಗಿ ಮಗುಗೆ ಡೆವಲಪ್ ಆಗಿದೆಯಾ ಅಂತ ಅಂದ್ಬಿಟ್ಟು ನೋಡ್ತಾರಂತೆ. ಸೊ ಕರೆಕ್ಟಾಗಿ ಆ್ಯಸ್ ಪರ್ the week ಏನಿರಬೇಕು ಅದು ಮಗುಗೆ ಚೆನ್ನಾಗಿ ಡೆವಲಪ್ ಆಗಿತ್ತು. ಸೊ ಡಾಕ್ಟರ್ ಕೂಡ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ನಿಮಗೇನಾದರೂ ಡೌಟ್ ಇತ್ತು ಅಂತ ಅಂದರೆ ನಾನು ಕಂಪ್ಲೀಟ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ನೋಡ್ಬೋದು. ಇನ್ನು Double marker test ರಿಪೋರ್ಟ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ರಿಪೋರ್ಟ್ನ ನಾನು ಹೋಗಿ ಏನು ಕಲೆಕ್ಟ್ ಮಾಡಲಿಲ್ಲ, ಜಸ್ಟ್ ಅವರು ನನಗೆ ಮೇಲ್ ಮಾಡಿದರು. ಆ ಒಂದು ಸ್ಕ್ರೀನ್ ಶಾಟನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ಕೂಡ ನೆಗೆಟಿವ್ ಅಂತ ಬಂದಿದೆ. ಸೊ ಡಾಕ್ಟರ್ ಏನೂ ಪ್ರಾಬ್ಲಮ್ ಇಲ್ಲ, ಮಗು ಹೆಲ್ತಿಯಾಗಿದೆ ಅಂತ ಹೇಳಿದರು. ಸೊ ಇಷ್ಟೇ ಫ್ರೆಂಡ್ಸ್, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much for watching my video. ಸಿಗೋಣ ಮುಂದಿನ ವಿಡಿಯೋನಲ್ಲಿ. ಬಾಯ್.